ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ಸಿದ್ಧಾರೂಢರು ಮುಂದೆ ಪ್ರಯಾಣ ಎಲ್ಲಿಗೆ ಮಾಡಿದರು ಅನ್ನುವಂಥದ್ದನ್ನು ನಾವು ನೀವು ನೋಡೋಣಂತ. ಊರೊಳಗೆ ಉಪವಾಸವಿರುತಂ ಊರ ನದಿ ನಾವೇಲಿ ಕೂಡುತ್ತ ಧೀರ ಅಂಬಿಗ ಹಣ ಕೊಡೆನೆ ಲಂಗೋಟಿ ಎಸೆಯುತ್ತ ಭಾರತಿಯು ಲಂಗೋಟಿ ಮಹಿಮೆಯ ತೋರಿ ದೋಡ್ರದ ದೇಶ ಕಂಬರೆ ಕ್ರೂರ ಜನರು ಪಟಳವ ಸೈರಿಸಿ ಸಿದ್ಧ ಮುನ್ನಡೆದ ಅಂತ. ಅಂದ್ರೆ ಸಿದ್ಧಾರೂಢರು ಏನು ಮಾಡ್ತಾರೋ ಅಂತಂದ್ರೆ, ರಾಮನಾಮದ ಮಹಿಮೆಯನ್ನು ಅಲ್ಲಿರ್ತಕ್ಕಂಥ ಸಂತರಿಗೆ ಹೇಳಿ ಅಲ್ಲಿಂದ ಹೊರಟು ಏನು ಮಾಡ್ತಾರೋ, ಭದ್ರಾಕ್ಷ ಅಂತಕ್ಕಂಥ ಊರಿಗೆ ಬರ್ತಾರೋ. ಆ ಭದ್ರಾಕ್ಷ ಅಂತಕ್ಕಂಥ ಊರಿಗೆ ಬಂದು ಅಲ್ಲೇ ಭದ್ರಾಕ್ಷ ಅಂತಕ್ಕಂಥ ದೇವಸ್ಥಾನವನ್ನು ನೋಡಿಕೊಂಡ ಅಲ್ಲಿ ಏನು ಮಾಡ್ತಾರೋ ಅಂತಂದ್ರೆ, ಆ ಊರೊಳಗೆ ಭಿಕ್ಷಾ ಬೇಡ್ತಾರೆ. ಭಿಕ್ಷಾ ಬೇಡ್ತಾ ಬೇಡಿದ್ರೂ 3 ದಿವಸ ಅವ್ರಿಗೆ ಒಂದು ತುತ್ತು ಅನ್ನ ಸಹಿತ ಅಲ್ಲಿ ಏನಾಗೋದಿಲ್ಲ, ಭಿಕ್ಷೆ ಅವರಿಗೆ ಸಿಗೋದಿಲ್ಲ. ಅದಕ್ಕೆ ಅವ್ರು ಏನು ಮಾಡ್ತಾರೆ ಅಂತಂದ್ರೆ, ಅನಿವಾರ್ಯವಾಗಿ ಆ ಊರ ಹತ್ರ ಇದ್ದಂಥ ಹೊಳೆ ದಂಡಿಗೆ ಬಂದು ಈ ಪ್ರಾರಬ್ಧಕ್ಕೆ ಅನುಸಾರವಾಗಿ ಈ ಹಸಿವೆ ಮತ್ತು ತೃಷೆಯಿಂದ ಏನು ಅವರಿಗೆ ತೊಂದರೆ ಆಕತ್ತಲ್ಲ, ಆ ತೊಂದರೆಗಳನ್ನು ಸಹಿಸುತ್ತಾ ತಮ್ಮ ತಪಶಕ್ತಿಯಿಂದ ಸಹಿಸ್ಕೊಂತ ಏನು ಮಾಡ್ತಾರೋ ಅಂತಂದ್ರೆ, ಆ ನದಿ ದಂಡಿಯೊಳಗನ 3 ದಿವಸ ಇರ್ತಾರೆ. 3 ದಿವಸ ಇದ್ದಾಗ ನಾಲ್ಕನೇ ದಿವಸಕ್ಕೆ ಅಲ್ಲಿಗೆ ಆ ನದಿ ದಂಡಿಗೆ ಆ ನಾವು ಬರ್ತೈತಿ. ಬಂದಾಗ ಸಿದ್ಧಾರೂಢರು ಏನು ಮಾಡ್ತಾರೆ ಅಂತಂದ್ರೆ, ಎಲ್ಲ ಜನರು ಆ ನಾವೆಯನ್ನು ಹತ್ತೋದು ನೋಡಿ ಅವರು ಕೂಡ ಆ ನಾವೆಯನ್ನು ಹತ್ತಿ ಕುಂಡಿರ್ತಾರೆ. ಕುಂತಾಗ ಆ ಅಂಬಿಗ ಏನು ಮಾಡ್ತಾನೋ, ಆ ನಾವನ್ನು ನಡೆಸುವಂಥವ ಎಲ್ಲರ ಹತ್ರ ಹಣ ಇಸ್ಕೊಂತ ಬಂದ ಸಿದ್ಧಾರೂಢರನ್ನು ಹಣ ಕೊಡಪ್ಪ ಅಂತೇಳಿ ಕೇಳ್ತಾನೆ. ಆವಾಗ ಸಿದ್ಧಾರೂಢರು ಅಂತಾರೆ, ಏನಂತಾರಪ್ಪ ಅಂತಂದ್ರೆ, ನನ್ನ ಅಂತೆಕ ಹಣ ಇಲ್ಪ, ಬೇಕಾದ್ರೆ ಇದೊಂದು ಹರಕ್ ಲಂಗೋಟಿ ಐತಿ, ಬೇಕಾದ್ರೆ ತಗೋ ಅಂತೇಳಿ ಅವರು ಆ ಉಟ್ಟಂಥ ಲಂಗೋಟಿನ ಬರಕ್ನ ಎಳ್ದವ್ರ ಆ ಅಂಬಿಗ ಏನು ಮಾಡ್ತಾರೋ ಕೊಡಕ್ಕೆ ಹೋಕ್ಕಾರ. ಆವಾಗ ಏನು ಮಾಡ್ತಾನೆ ಅಂಬಿಗ ಅಂದ್ರೆ ನಾಚ್ಕೋತಾನೆ ಅವ್ರು. ಯಾಕಂದ್ರೆ ಸಿದ್ಧಾರೂಢರು ಬತ್ಲೆ ಇರ್ತಾರೋ, ಅವ್ರ ಮೈಮ್ಯಾಗ ಅರಿವಿ ಅಂದ್ರೆ ಆ ಲಂಗೋಟಿ ಒಂದೇ ಇರ್ತೈತಿ. ಅದನ್ನು ಅವ್ರು ಏನು ಮಾಡ್ತಾರೋ, ಆ ಲಂಗೋಟಿ ಕಿತ್ಕಾರ ಅವಂಗ ಕೊಡಕ್ಕೆ ಹೋಕ್ಕಾರ. ಅವಾಗ ಅವಂಗ ನಾಚಿಕೆ ಬಂದ, ಇರ್ಲಿ ಬಿಡಪ್ಪ ಅಂತೇಳಿ ತಿಳ್ಕೊಂಡು, ನೀ ಲಂಗೋಟಿ, ನಿನ್ನ ಲಂಗೋಟಿ ನೀನೇ ಹಾಕ್ಕೊರಪ್ಪ ಅಂತ ಹೇಳ್ಕಾರ. ಆ ಅಂಬಿಗ ಏನು ಮಾಡ್ತಾನೋ, ಆ ನಾವನ್ನು ಈಚೆ ದಡದಿಂದ ಆಚೆ ದಡಕ್ಕೆ ಹೋಗಿ ಮುಟ್ಟಿಸ್ತಾನೆ. ಮುಟ್ಟಿಸಿ ಉಳಿದ ಜನರ ಕಡೆಯಿಂದನೂ ಹಣ ವಸೂಲಿ ಮಾಡ್ತಾನೆ.
ಅವಾಗ ಏನಾಕತಿ ಅಂದ್ರೆ, ಪ್ರತಿ ಸಲ ಅವಂಗೇನು ದುಡ್ಡು ಬರ್ತಿತ್ತಲ್ಲ, ಅದಕ್ಕಿಂತ ದುಪ್ಪಟ್ಟು ಹಣ ಅವತ್ತು ಏನಾಕತಿ ಅವಂಗ ಬರ್ತೈತಿ, ಸಿಗ್ತೈತಿ, ಲಾಭ ಆಕತಿ. ಅದಕ್ಕೆ ಅವ ಏನು ವಿಚಾರ ಮಾಡ್ತಾನಂತಂದ್ರೆ, ಪ್ರತಿದಿನ ನಾನು ಇಷ್ಟು ದುಡ್ಡು ಬರ್ತಿದ್ದಿಲ್ಲ ನನಗೆ, ಇಷ್ಟು ಇವತ್ತು ಡಬಲ್ ರೊಕ್ಕ ಬಂದೈತಿ ಅಂತಂದ್ರೆ ನನಗೆ ಲಾಭ ಆಗೈತಿ ಅಂತಂದ್ರೆ ಈ ಬ್ರಹ್ಮಚಾರಿ ಮಹಿಮಾನ ಇರಬೇಕಿದು ಅಂತೇಳಿ ತಿಳ್ಕೊಂಡು ಏನು ಮಾಡ್ತಾನಂದ್ರೆ, ಇವರಿಗೆ ನಾನು ಅರ್ವಿ ತಂದು ಕೊಡಬೇಕು ಅಂತೇಳಿ ಅವ್ನು ತಲೆಯಾಗ ವಿಚಾರ ಹೊಳೆದ ಏನು ಮಾಡ್ತಾನೋ, ಆ ಊರೊಳಗೆ ಒಂದು ದೋತ್ರದೊಂದು ಹೊರಿನ ತೊಗೊಂಡು ಬಂದು ಏನು ಮಾಡ್ತಾನೋ ಸಿದ್ಧಾರೂಢರ ಮುಂದೆ ಇಡ್ತಾನೆ. ಇದನ್ನು ತಗೋರಿಪ್ಪ ನೀವು ಅಂತೇಳಿ ಹೇಳ್ತಾನೆ. ಆವಾಗ ಆ ಸಿದ್ಧಾರೂಢರು ಅಂತಾರು, ನನಗೆ ಇದು ಇಷ್ಟು ಅರ್ವಿ ತೊಗೊಂಡು ನಾ ಏನು ಮಾಡಲಿಪ್ಪ ಅಂತೇಳಿ ಅಂದವ್ರನ್ನ ತಮಗೆ ಬೇಕಾದಂಥ ಒಂದು 6 ಮೊಳ ದೋತ್ರ ಮಾತ್ರ ಇಟ್ಕೊಂಡು ಉಳ್ದದ್ದೆಲ್ಲ ಏನು ಮಾಡ್ತಾರಂತಂದ್ರೆ ಬಡವರಿಗೆ ಅಲ್ಲಿ ಹಂಚಿಬಿಡ್ತಾರೆ. ಆವಾಗ ಈ ಸಿದ್ಧಾರೂಢರ ಒಂದು ತ್ಯಾಗವನ್ನು ನೋಡಿ, ನಿರಾಶಾಯುಕ್ತವಾದಂಥ ಮನಸ್ಸನ್ನು ನೋಡಿ ಜನ ಏನು ಹೇಳ್ತಾರೋ ಅಂತಂದ್ರೆ, ಇವರಿಗೆ ತಮ್ಮ ದೇಹದ ಮ್ಯಾಲನ ಮಮಕಾರ ಇಲ್ಲ ಅಂತಂದ ಮ್ಯಾಗ ಇನ್ನು ಅರ್ವಿ ಮ್ಯಾಲೆ ಎಲ್ಲಿ ಮಮಕಾರ ಬರ್ಬೇಕು ಇವ್ರಿಗೆ, ಇವರು ತಿತಿಕ್ಷೆನ ಪೂರ್ಣ ಸಾಧಿಸ್ಯಾರು ಅಂತೇಳಿ ತಿಳ್ಕೊಂಡು ಏನು ಮಾಡ್ತಾರೋ ಆ ಬಡಬಗ್ರೆಲ್ಲ ಅವ್ರ ಕಡೆಯಿಂದ ಆ ದೋತ್ರ ಇಸ್ಕೊಂಡು ಏನು ಮಾಡ್ತಾರೋ ನಮಸ್ಕಾರ ಮಾಡಿ ಹೊಕ್ಕಾರ. ಅಲ್ಲಿಂದ ಮುಂದೆ ಏನಾಕತಿ ಅಂತಂದ್ರೆ, ಆ ಹೊಳೆ ದಂಡಿ ಮ್ಯಾಗ ಇಳ್ದಂಥ ಆ ನಾವೆಯಿಂದ ಇಳ್ದಂಥ ಸಿದ್ಧಾರೂಢರು ಪ್ರಯಾಣ ಮಾಡ್ತಾ ಮಾಡ್ತಾ ಓಡ್ರ ದೇಶಕ್ಕೆ ಬರ್ತಾರೆ. ಆ ಓಡ್ರ ದೇಶದೊಳಗೆ ಅಲ್ಲಿ ಜನ ಭಾಳ ಬಡತನದಿಂದ ಬಳಲ್ತಿರ್ತಾರೆ. ಯಾಕಂದ್ರೆ ಅಲ್ಲಿ ಸರಿಯಾಗಿ ಮಳೆ ಬೆಳೆ ಹಾಕಿರೋದಿಲ್ಲ, ಅದಕ್ಕೆ ಭಾಳ ಬಡತನ ಇರ್ತೈತಿ ಆ ಊರೊಳಗೆ. ಅದಕ್ಕೆ ಅವ್ರು ಏನು ಮಾಡ್ತಾರೆ ಅಂದ್ರೆ, ಅವರು ಭಾಳ ಕನಿಷ್ಠ ಇರ್ತಾರೆ. ಅವರು ನಮ್ಮಲ್ಲಿದ್ದಂಥ ಮನೆಯಾಗಿದ್ದಂಥ ದವಸ ಧಾನ್ಯ ಬೆಳ್ಳಿ ಬಂಗಾರ ಇದ್ದಷ್ಟನ ಬಡತನ ಐತಂದ್ರು ತಮ್ಮ ಮನೆಯೊಳಗೆ ಇದ್ದದ್ದನ್ನು ಯಾರಾರ ಕಳ್ಳತನ ಮಾಡಿಕೊಂಡು ಹೋದಾರಲ್ಲ ಅಂತೇಳಿ ತಿಳ್ಕೊಂಡು ಏನು ಮಾಡ್ತಾರೋ, ಆ ಊರಿನ ಸನೇಕ ಆ ಊರೊಳಗೆ ಯಾರನ್ನೂ ಹೊಸಬರನ್ನ ಪರಸ್ಥಳದವ್ರನ್ನ ಬಂದು ಕೊಡ್ತಿದ್ದಿಲ್ಲ ಅವರು. ಅಂಥ ಒಂದು ಊರಿತ್ತದು. ಅಂಥ ಊರೊಳಗೆ ಏನು ಮಾಡ್ತಾರೋ ಅಂತಂದ್ರೆ ಈ ಸಿದ್ಧಾರೂಢರು ಹೊಕ್ಕಾರ. ಆ ಊರೊಳಗೆ ಹೊಕ್ಕಾಗ ಏನು ಮಾಡ್ತಾರೆ ಅಂದ್ರೆ ಹಸಿವೆ ಆಕ್ಕತಿ. ಹಸಿವೆ ಸಂಬಂಧ ಭಿಕ್ಷಾ ಬೇಡಕ್ಕಂತೇಳಿ ಮನೆ ಮುಂದೆ ಹೋಗಿ ನಿಂದಿರ್ತಾರೆ. ಇವ್ರಿಗೆ ಭಿಕ್ಷಾ ನೀಡುವುದಲ್ಲ, ಇವ್ರನ್ನ ಮನೆ ಮುಂದೆ ಯಾರೂ ನಿಂದ್ರಿಸೇ ಕೊಡ್ತಿದ್ದಿಲ್ಲ ಇವ್ರನ್ನ. ಇವ್ರು ಮನೆ ಬಾಗಲ್ಗೆ ಹೋಗ್ರಾಗ ನಡಿ ಮುಂದೆ ನಡಿ ಮುಂದೆ ಅಂತೇಳಿ ಯಾರೂ ನಿಂದ್ರಿಸೇ ಕೊಡ್ತಿದ್ದಿಲ್ಲ. ಇವ್ರನ್ನ ನೋಡಿದಂಥ ಆ ಊರಿನ ಕೆಲವು ಜನ ಏನು ಕಟ್ಟಿ ಕುಂತಿದ್ರಲ್ಲ, ಅವ್ರೇನು ಮಾಡ್ತಾರೆ ಅಂದ್ರೆ, ಬಹುಶಃ ಇವ್ ಕಳ್ಳ ಇರ್ಬೇಕು ಇವ ಅಂತ ತಿಳ್ಕೊಂಡು ಇವನ್ನ ಕಂಬಕ್ಕೆ ಕಟ್ಟಿ ಕೊಳ್ಳಿಯಿಂದ ಬರಿ ಕೊಟ್ಟ ಇವನು ಊರು ಹೊರಗೆ ದೂಡುನು ಅಂತೇಳಿ ತಿಳ್ಕೊಂಡ ವಿಚಾರ ಮಾಡಿ ಏನು ಮಾಡ್ತಾರೋ ಅಂತಂದ್ರೆ, ಆ ಸಿದ್ಧಾರೂಢನ ಹಿಡ್ಕೊಂಬಂದ ಒಂದು ಆ ಕಟ್ಟಿಗೆ, ಕಟ್ಟಿ ಒಳಗೆ, ಕಟ್ಟಿ ಮ್ಯಾಗ ಒಂದು ಗಿಡ ಇರ್ತೈತಿ, ಆ ಗಿಡಕ್ಕೆ ಕಟ್ತಾರೆ. ಕಟ್ಟಿದಾಗ ಅವರು ಏನು ಮಾಡ್ತಾರೋ, ಆ ಕೊಳ್ಳಿನ ಬಡಿಗೆನ ತೊಗೊಂಬರಕ್ಕೆ ಮನೆಗೆ ಹೋಕ್ಕಾರು. ಸಿದ್ಧಾರೂಢರು ವಿಚಾರ ಮಾಡ್ತಾರೋ, ಏನಪ್ಪ ಇದು, ಎಂಥ ಹೊತ್ತು ಬಂತಪ್ಪ ಇದು ನನಗೆ ಅಂತೇಳಿ ತಿಳ್ಕೊಂಡು ವಿಚಾರ ಮಾಡಿದಾಗ ಅವರು ಪರಮಾತ್ಮನ ಧ್ಯಾನ ಮಾಡ್ತಾ, ಇದು ಬಂದದ್ದು ಪ್ರಾರಬ್ಧ ವಶವಾಗಿ ಬಂದೈತಿ, ನೀನ ಏನಾರು ಮಾಡಪ್ಪ ಪರಮಾತ್ಮ ಅಂಥೇಳಿ ಏನು ಮಾಡ್ತಾರೋ, ಶಿವನ ಧ್ಯಾನ ಮಾಡ್ತಾ ಅಲ್ಲೇ ಅವರು ನಿಂತ್ಕೋತಾರೆ. ಅವಾಗ ಏನಾಕೈತಿ ಚಮತ್ಕಾರ ಅಂತಂದ್ರೆ, ಸಿದ್ಧಾರೂಢರು ಶಿವನ ಧ್ಯಾನ ಮಾಡ್ತಿರ್ತಾರೆ. ಅಲ್ಲಿ ಏನು ಚಮತ್ಕಾರ ಆಕೈತಿ ಅಂದ್ರೆ, ಇಬ್ಬರು ಸೈನಿಕರು ದೊಡ್ಡ ದೊಡ್ಡ ಕುದುರೆ ಹತ್ಕೊಂಡು ಅಲ್ಲಿಗೆ ಬರ್ತಾರೆ. ಬಂದು ಅವ್ರು ಏನಂತಾರಂತಂದ್ರೆ, "कौन है रे बेईमान, सबको पकड़ो, जान लेता हूँ उनको" ಅಂತೇಳಿ ಅಂತಾರೆ. ಅಂದ್ರೆ ಇಲ್ಲಿ ಯಾರ್ಯಾರು ಅದಿರಿ ಅಪ್ರಾಮಾಣಿಕರು, ಎಲ್ಲರನ್ನೂ ಹಿಡೀರಿ ಅವ್ರನ್ನ, ಅವ್ರ ಪ್ರಾಣನ ತೆಗೆದು ಬಿಡ್ತೇವೆ, ಅವ್ರನ್ನ ಕೊಂದು ಹಾಕ್ತೇವೆ ಅಂತೇಳಿ ಆರ್ಭಟ ಮಾಡ್ಕೊತ ಅಲ್ಲಿಗೆ ಬರ್ತಾರೆ. ಬಂದಾಗ ಆ ಊರೊಳಗಿನ ಜನ ಏನು ಮಾಡ್ತಾರಂದ್ರೆ, ಇಲ್ಲಿ ಯಾರೋ ನಮ್ಮನ್ನು ಕೊಲ್ಲಾಕ ಬಂದಾರ ಅಂತ ತಿಳ್ಕೊಂಡ ಹೆದರಿ ಆ ಕುದುರೆ ಆರ್ಭಟಕ್ಕೆ ಏನು ಮಾಡ್ತಾರೋ, ಆ ಸೈನಿಕರ ಆರ್ಭಟಕ್ಕೆ ತಮ್ಮ ಪ್ರಾಣದ ಮ್ಯಾಗ ಆಸೆ ಬಿಟ್ಟವ್ರನ್ನ ತಮ್ಮ ತಮ್ಮ ಮನೆಗಳಿಗೆ ಕಬರಿಲ್ಲ ಓಡಿ ಹೋಕ್ಕಾರ. ಆಮೇಲೆ ಆ ಕುದುರೆ ಮ್ಯಾಲೆ ಹತ್ತಿ ಬಂದಂಥ ಸವಾರರು ಏನು ಮಾಡ್ತಾರೆ ಅಂದ್ರೆ, ಸಿದ್ಧಾರೂಢರ ಹತ್ತಿರ ಹತ್ತಕ್ಕೆ ಬಂದು ಹೇಳ್ತಾರೆ. ಅವರು ಏನು ಹೇಳ್ತಾರೋ ಅಂದ್ರೆ, "सुनो जी, यह कलिकाल है, 5000 का संधि है, आप तो होशियार से चलना, भगवान जी तुमको जुल्म से कल्याण करता है, होशियार से चलो" ಅಂತೇಳಿ ಹೇಳ್ತಾರೆ. ಅಂದ್ರೆ ಕೇಳ್ರಿ, ಇದು ಕಲಿಗಾಲ ಐತಿ. ಆಮೇಲೆ ಕಲಿಗಾಲ ಚಲುವಾಗಿ 5,000 ವರ್ಷದ ಸಂಧಿ ಕಾಲ ಐತಿ. ಅಂದ್ರೆ 5,000 ವರ್ಷ ಮುಗಿದ 6ನೇ ಸಾವಿರ ವರ್ಷಕ್ಕೆ ಪಾದಾರ್ಪಣೆ ಮಾಡಾಕತ್ತೈತಿ. ಅದಕ್ಕೆ ನೀವು ಹುಷಾರಿಂದ ಜೀವನದೊಳಗೆ ಪರಮಾತ್ಮನ ಧ್ಯಾನ ಮಾಡ್ಕೊತ ನೀವು ಜೀವನ ಸಾಗಿಸಿದ್ದಾದ್ರೆ ನಿಮ್ಮ ತಪ್ಪುಗಳನ್ನು ಆ ಪರಮಾತ್ಮ ಕ್ಷಮ ಮಾಡ್ತಾನೋ, ಅದಕ್ಕೆ ನೀವು ಹುಷಾರಿಂದ ನಡೀರಿ ಅಂತೇಳಿ ತಿಳ್ಕೊಂಡು ಹೇಳ್ಕಾರ ಏನು ಮಾಡ್ತಾರೋ, ಆ ಬಂದಂಥ ಇಬ್ಬರು ಆ ಕುದುರೆ ಸವಾರರು ಅಲ್ಲಿಂದ ಮರೆಯಾಗಿ ಹೊಕ್ಕಾರ. ಇಲ್ಲಿ ನಾವೊಂದು ವಿಷಯ ಹೇಳ್ಬೇಕು ನಿಮಗೆ. ಕನ್ನಡ ನಾಡಿನೊಳಗೆ ಹುಟ್ಟಿದಂಥ ಸಿದ್ಧಾರೂಢರು ಉತ್ತರ ಭಾರತದ ಪ್ರವಾಸದೊಳಗೆ ಹಿಂದಿ ಮಾತಾಡ್ತಿದ್ರು ಅಂತಂದ್ರೆ ಕೆಲವೊಬ್ಬರಿಗೆ ಆಶ್ಚರ್ಯ ಆಗ್ಬೋದು. ಆದ್ರೆ ಒಂದು ಏನು ಒಂದು ಸಿದ್ಧಾರೂಢರ ಮಹಾತ್ಮೆ ಅಂತಂದ್ರೆ, ಮೊದಲ ನಾವು ತಿಳ್ಕೊಂಡೀವಿ, ಓದು ಬರಹ ಇಲ್ಲದ ವಿದ್ಯಾಮೂರ್ತಿ ಯಾರು? ಸಿದ್ಧಾರೂಢರು ಅಂತೇಳಿ ನಾವು ನೀವು ಹಿಂದೆ ಅವರ ಒಂದು ಚರಿತ್ರೆಯೊಳಗೆ ಕೇಳೇವಿ. ಹಂಗೆ ಸಿದ್ಧಾರೂಢರು ಸುಮಾರು 14 ಭಾಷೆಗಳನ್ನು ಮಾತಾಡ್ತಿದ್ರಂತೆ. ನಮ್ಮ ದೇಶದೊಳಗಿದ್ದಂಥ 14 ಭಾಷೆಗಳನ್ನು ಲೀಲಾಜಾಲವಾಗಿ ಮಾತಾಡ್ತಿದ್ರಂತೆ ಸಿದ್ಧಾರೂಢರು. ನೋಡ್ರಿ, ಅಂಥ ಒಂದು ಅವರಲ್ಲಿ ವಿದ್ವತ್ತಿದ್ದಿತ್ತು, ಲೀಲಾಜಾಲವಾಗಿ ಮಾತಾಡ್ತಿದ್ರಂತ. ಹಿಂಗೆ ಯಾರ ಬಂದ ಯಾವುದೇ ಭಾಷೆಯೊಳಗೆ ಏನೋ ಅವ್ರನ್ನ ಪ್ರಶ್ನೆ ಮಾಡಿದರು, ಯಾರ ಏನೋ ಬಂದ ಸಂಶಯ ಕೇಳಿದ್ರು, ಪ್ರಶ್ನೆ ಕೇಳಿದ್ರು ಅವ್ರಿಗೆ ಅವ್ರ ಭಾಷೆಯೊಳಗೆ ಉತ್ತರ ಕೊಡ್ತಿದ್ರಂತ. ಹಂಗೆ ಸಿದ್ಧಾರೂಢರು ಇಲ್ಲಿ ಹಿಂದಿ ಮಾತಾಡೋರು ಕೂಡ ಹಿಂದಿ ಭಾಷೆಯೊಳಗನ ಅವ್ರಿಗೆ ಮಾತಾಡ್ಕೊತ ಅವ್ರನ್ನ ಉದ್ಧಾರ ಮಾಡ್ಕೊತ ಬರಾಕತ್ತಾರೆ. ಅಲ್ಲಿಂದ ಏನಾಕತ್ತಿ ಅಂತಂದ್ರೆ, ಅವರು ಕುದುರೆ ಸವಾರ ಹೋದ್ಮ್ಯಾಗ ಸಿದ್ಧಾರೂಢರು ಇನ್ನು ಇಲ್ಲಿ ಈ ಊರೊಳಗೆ ಇರೋದು ಚಲೋ ಅಲ್ಲ ಅಂತ ತಿಳ್ಕೊಂಡು ತೊರೆದು ಏನು ಮಾಡ್ತಾರೆ ಅಂದ್ರೆ ಅಡವಿ ಸೇರ್ತಾರೆ. ಮುಂದೆ ಯಾವ ಊರಿಗೆ ಹೋದರೂ ಇದೇ ಹಣೆ ಬರ ಆಕತಿ, ಇಲ್ಲಿ ಕನಿಷ್ಠ ಜನ ಅದಾರು, ಇಲ್ಲಿ ಬ್ಯಾಡ ಅಂತೇಳಿ ತಿಳ್ಕೊಂಡು ಏನು ಮಾಡ್ತಾರೆ, ಅರಣ್ಯದೊಳಗೆ ಹೋಗಿ 3-4 ದಿವಸ ಅಲ್ಲಿರ್ತಕ್ಕಂಥ ಏನು ಉತ್ತರ ಪ್ರದೇಶ ಅಂತಂದ್ರೆ ಅಲ್ಲಿ ಶೀತ ತುಂಬಿರ್ತೈತಿ, ಅಂದ್ರೆ ಚಳಿ ಹೆಚ್ಚಾಗಿರ್ತೈತಿ. ಅದಕ್ಕೆ ಆ ಚಳಿಯನ್ನು ಮತ್ತು ಹಸಿವೆ ನೀರಡಿಕೆಗಳನ್ನು ಸಹಿಸ್ಕೊಂತ ಏನು ಮಾಡ್ತಾರೆ ಅಂತಂದ್ರೆ ಅಲ್ಲೇ ಸಮಾಧಿಸ್ಥರಾಗ್ತಾರೆ. ಅಲ್ಲಿಂದ ಆ ಸಮಾಧಿಯಿಂದ ಎಚ್ಚರಾದಿಂದ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಮತ್ತೆ ಮುಂದೆ ದಾರಿ ಹಿಡ್ದು ನಡ್ಕೊತ ಮುಂದಿನ ಊರಿಗೆ ಹೋಗ್ಬೇಕು ಅಂತೇಳಿ ಹೊಕ್ಕಾರ. ದಾರಿಯೊಳಗೆ ಒಬ್ಬ ಬೈರಾಗಿ ಸಿಗ್ತಾನೆ. ಆ ಬೈರಾಗಿ ಸಿಕ್ಕಾಗ ಇಬ್ಬರು ಏನು ಮಾಡ್ತಾರೋ ಕೂಡ್ಕೊಂಡು ಆ ದಾರಿ ನಡೀತಾ ನಡೀತಾ ಹೋದಾಗ ಮುಂದೆ ಮತ್ತೊಂದು ಊರು ಸಿಗ್ತೈತಿ. ಆ ಊರೊಳಗೆ ಭಿಕ್ಷಾ ಬೇಡಿ ಏನು ಮಾಡ್ತಾರೋ, ಊರು ದಾಟಿ ಬಂದು ಕೆರೆ ದಂಡೆ ಮ್ಯಾಗ ಇಬ್ಬರು ಕೂಡಿ ಕುಂತ ಆ ಭಿಕ್ಷಾ ಬೇಡಿ ತಂದಂಥ ಅನ್ನ ಊಟ ಮಾಡಿ ಏನು ಮಾಡ್ತಾರೋ, ನೀರು ಕುಡ್ದ ಮುಂದೆ ದಾರಿ ಹಿಡಿತಾರೆ. ಆವಾಗ ಆ ಬೈರಾಗಿ ಹೇಳ್ತಾನು, ಮುಂದೆ ಛತ್ತೀಸ್ಗಢ ಬರ್ತೈತ್ರಿ, ಅಲ್ಲಿ ಮಂಗ್ಯಾಗಳ ಕಾಟ ಭಾಳ ಐತಿ, ಅದಕ್ಕೆ ನಾವು ಬೇರೆ ಊರಿಗೆ ಹೋಗೋದು ಚಲೋ ಅಂತ ಯಾರೋ ಆ ಬೈರಾಗಿ ಹೇಳ್ತಾರೆ. ಆವಾಗ ಸಿದ್ಧಾರೂಢರು ಅಂತಾರು, ಅಲ್ಪ ಯಾವಾಗಿದ್ದರೂ ನಷ್ಟ ಆಗುವಂಥ ಶರೀರ ಇದು, ಇದನ್ನು ಎಷ್ಟು ದಿವಸ ರಕ್ಷಣೆ ಮಾಡಾವದಿ ನೀನು ಈ ಶರೀರ ನಷ್ಟ ಆದ್ರೂ ಜೀವಾತ್ಮಗೆ ಸಾವಿಲ್ಪ. ನೀನು ಈ ಶರೀರದ ಮ್ಯಾಗ ಏನು ನಿಷ್ಠ ಇಟ್ಟಿಯಲ್ಲ, ಈ ನಿಷ್ಠಾನ ನೀನು ನಿನ್ನ ಜೀವಾತ್ಮದ ಮ್ಯಾಗ ಇಟ್ಟ ನೀನು ಧ್ಯಾನ ಮಾಡಿದ್ರೆ ನಿನ್ನ ದುಃಖ ದೂರ ಆಕ್ಕತಿ ಅಂಥೇಳಿ ಅವನ್ನ ಬಿಟ್ಟ ಅವ್ರೇನು ಮಾಡ್ತಾರೋ, ನನಗೆ ಈ ಈ ದೇಹದ ಮ್ಯಾಗನ ಆಸೆ ಇಲ್ಲ ಅಂದ ಮ್ಯಾಗ ಆ ಮಂಗ್ಯಾಗಳು ಬಂದು ನನ್ನೇನು ಮಾಡ್ತಾವ ಅಂತ ತಿಳ್ಕೊಂಡು ಸಿದ್ಧಾರೂಢರು ಆ ಬೈರಾಗಿ ಬಿಟ್ಟು ಅದ ದಾರಿ ಹಿಡ್ದ ಮುಂದೆ ಹೋಗ್ತಾರೆ. ಮುಂದೆ ಹೋದಾಗ ಏನಾಕತ್ತಿ ಅಂದ್ರೆ, ಆ ಬೈರಾಗಿ ಹೇಳಿದಂಗೆ ಒಂದ ಎರಡ ಅಲ್ಲ, ನೂರಾರು ಗಟ್ಟಲೆ ಮಂಗ್ಯಾಗಳು ಬಂದು ಸಿದ್ಧಾರೂಢರನ್ನ ಮುತ್ತಿಗೆ ಹಾಕ್ತಾವ. ಮುತ್ತಿಗೆ ಹಾಕಿದಾಗ ಬಂದು ನೋಡ್ತಾವಂತವ, ಇವನಂತಕ್ಕೆ ಏನು ಜೋಳಿಗೆನೂ ಇಲ್ಲ, ಗಂಟನೂ ಇಲ್ಲ, ಬತ್ಲೆ ಅದಾನು, ಲಂಗೋಟಿ ಒಂದು ಐತಿ. ಅವಾಗ ಇವನ ಸ್ಥಿತಿಯನ್ನು ನೋಡಿದಂಥ ಮಂಗ್ಯಾಗಳು ಇವನಂತಕ್ಕೆ ಏನೂ ಸಿಗುದಿಲ್ಲ ಅಂತ ತಿಳ್ಕೊಂಡು ಏನು ಮಾಡ್ತಾವು, ಅವ್ರನ್ನ ಬಿಟ್ಟ ಹೊರಟು ಹೋಗ್ತವು. ಆ ಮಂಗ್ಯಾಗಳಿಂದ ಬಿಡಿಸ್ಕೊಂಡ ಮುಂದೆ ಹೊರಟ ಸದ್ಗುರು ಸಿದ್ಧಾರೂಢರು ಎಲ್ಲಿಗೆ ಬರ್ತಾರಂತಂದ್ರೆ ಸಿಂಹಾಚಲಕ್ಕೆ ಬರ್ತಾರೆ. ಸಿದ್ಧ ಸಿಂಹಾಚಲಕ್ಕೆ ಬರುತ್ತಂ ಕ್ಷುದ್ರ ಕುಷ್ಠದೆ ಸಾವನ್ನಪ್ಪುತ್ತಲಿದ್ದ ಮಾರುವಾಡಿಂಗೆ ಬದುಕಿಸಿ ಸಿದ್ಧತಾನಾಗ ಮುದ್ದಿನಿಂ ಪಂಚೀಕರಣವನ್ನು ಸಿದ್ಧ ಬೋಧಿಸಿದಾಗ ಆತನು ಸಿದ್ಧನಂ ಕೊಂಡಾಡಿ ಸ್ಮರಿಸುತ್ತಾ ಬೀಳ್ಕೊಟ್ಟ. ಅಲ್ಲಿಂದ ಸಿದ್ಧಾರೂಢರು ಏನು ಮಾಡ್ತಾರೋ, ಸಿಂಹಾಚಲಕ್ಕೆ ಬರ್ತಾರೋ. ಬಂದಾಗ ಆ ಸಿಂಹಾಚಲದೊಳಗೆ ನರಸಿಂಹಮೂರ್ತಿ ದೇವಸ್ಥಾನ ಇರ್ತೈತಿ. ಆ ದೇವಸ್ಥಾನಕ್ಕೆ ಹೋಗಿ ನರಸಿಂಹಮೂರ್ತಿ ದೇವಸ್ಥಾನವನ್ನು ಮೂರ್ತಿಯನ್ನು ನೋಡ್ಕೊಂಡು ಏನು ಮಾಡ್ತಾರೋ, ಅಲ್ಲೇ ಗೋಮುಖ ತೀರ್ಥ ಅಂತೇಳಿ ಒಂದು ತೀರ್ಥ ಇರ್ತೈತಿ. ಅಂದ್ರೆ ಒಂದು ಕೊಳ ಇರ್ತೈತಿ, ಸರೋವರ ಇರ್ತೈತಿ, ಒಂದು ಕಲ್ಯಾಣಿ ಅಂತ ಹೇಳ್ತೀವಲ್ಲ ಹಂಗೆ ಇರ್ತೈತಿ. ಆ ಕಲ್ಯಾಣಿ ಹತ್ರ ಹೋಗಿ ಕುಂಡಿರ್ತಾರೆ. ಕುಂತಾಗ ಆ ದೇವಸ್ಥಾನದ ಕೆಳಗೆ ಇಳಿಜಾರಿನೊಳಗೆ ಒಂದು ಊರು ಇರ್ತೈತಿ, ಆ ಸಿಂಹಾಚಲ ಊರು. ಆ ಊರೊಳಗಿಂದ ಜನ ಏನು ಮಾಡ್ತಿರ್ತಾರೆ ಅಂದ್ರೆ, ಬ್ಯಾಡ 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 ಅಂತೇಳಿ ಅನ್ಕೊಂತ ಓಡ್ಕೊಂಡು ಬರ್ತಿರ್ತಾರೆ. ಆವಾಗ ಅವ್ರ ಮುಂದೊಬ್ಬವ ಏನು ಮಾಡ್ತಿರ್ತಾನಂದ್ರೆ, ಓಡಿ ಹೋಗಿ ಆ ಗುಡ್ಡ ಏರಿ, ಆ ಬೆಟ್ಟ ಏರಿ ಕೆಳಗೆ ಜಿಗದ ಕಾರ್ ಸಾಯಬೇಕು ಅಂತೇಳಿ ಓಡ್ತಿರ್ತಾನೆ. ಅದಕ್ಕೆ ಆ ಜನ ಅವಂಗ ಓಡಬೇಡ ನಿಂದ್ರು, ಓಡಬೇಡ ನಿಂದ್ರು, ಬಿಡು ಸಾಯಬೇಡ ನಿಂದ್ರು ಅಂತೇಳಿ ಅವಂಗ ಅವನ್ನ ಹಿಡಿಯಾಕ ಬೆನ್ನು ಹತ್ತಿರ್ತಾರೆ. ಆವಾಗ ಈ ಕಲ್ಯಾಣಿ ಹತ್ರ ಕುಂತಂಥ ಸಿದ್ಧಾರೂಢರು ಕೇಳ್ತಾರೆ ಒಬ್ಬನ್ನ ತರಿಬೆ, ಏನಪ್ಪ ಯಾಕೆ ಹಿಂಗೆ ಗದ್ದಲ ನಡ್ದೈತಿ ಇಲ್ಲಿ, ಯಾಕೆ ಅವ ಯಾಕೆ ಮುಂದೆ ಓಡಾಕತ್ತಾನು, ಜನ ಅವ್ನ ಹಿಡಿಯಾಕೆ ಯಾಕೆ ಹೋಗಾಕತ್ತಾರು ಅಂತೇಳಿ ಕೇಳಿದಾಗ ಅಲ್ಲಿದ್ದಂಥ ಒಬ್ಬ ಮನುಷ್ಯ ಹೇಳ್ತಾನು, ಏನಿಲ್ರಿಪ್ಪ ಸಾಧುಗಳ, ಆ ಮಾರ್ವಾಡಿಗೆ 12 ವರ್ಷ ಆಗೈತಿ, ಮಹಾರೋಗ ಕೂಡೈತಿ, ಅಂದ್ರೆ ಕುಷ್ಠರೋಗ ಕೂಡೈತಿ.
ಅದರ ತ್ರಾಸು ತಡಿಲಾರ್ದ ಆ ಗಿರಿ ಮ್ಯಾಗ ಹೋಗಿ, ಆ ಬೆಟ್ಟದ ಮ್ಯಾಗಿಂದ ಹೋಗಿ ಬಿದ್ದ ಕಾರ ಪ್ರಾಣ ಕಳ್ಕೊತಾನೆ ಅಂತೇಳಿ ಹೊಂಟಾನು. ಯಾರು ಎಷ್ಟು ಹೇಳಿದ್ರು ಕೇಳವಲ್ಲಲ್ಲ ಅವ, ಏನು ಮಾಡಬೇಕು ಅಂತೇಳಿ ಅವ ಅಂತಾನೆ. ಅಂದಾಗ ಸಿದ್ಧಾರೂಢರು ಅಂತಾರು, ಆ ಮಾರ್ವಾಡಿನ ಕರ್ಕೊಂಬರ್ರಿ ಇಲ್ಲಿ ನನ್ನಂತೆಕಂತ ಹೇಳ್ತಾರೆ. ಆವಾಗ ಅಲ್ಲಿದ್ದಂಥ ಜನ ಏನು ಮಾಡ್ತಾರೋ ಅಂತಂದ್ರೆ, ಆ ಓಡಿ ಹೊಂಟಂಥ ಮಾರ್ವಾಡಿ ಹಿಡ್ಕೊಂಬಂದು ಸಿದ್ಧಾರೂಢರ ಮುಂದೆ ಕುಂಡ್ರಿಸ್ತಾರೆ. ಕುಂಡ್ರಿಸಿದಾಗ ಆ ಸಿದ್ಧಾರೂಢರು ಅಂತಾರು, ಏನಪ್ಪ ಕಾಮಧೇನು ಇದ್ದಂಥ ಗೋಮುಖ ತೀರ್ಥ ಐತಿಲ್ಲಿ, ಇಲ್ಲಿ ಇಂಥ ತೀರ್ಥ ಇದ್ರೂ ಇಂಥ ರೋಗ ನಿರೋಧಕ ಒಂದು ತೀರ್ಥ ನೀರಿದ್ರೂ ಕೂಡ ನಿನ್ನ ರೋಗ ಯಾಕೆ ಹೋಗ್ಲಿಲ್ಲಪ್ಪ ಅಂತೇಳಿ ತಿಳ್ಕೊಂಡು ಅಂದವ್ರನ್ನ ಏನು ಮಾಡ್ತಾರೋ ಅಂದ್ರೆ, ಅವನ್ನ ಆ ತೀರ್ಥದ ಹತ್ತಿರ ಕರ್ಕೊಂಡೋಗಿ ಕುಂಡ್ರಿಸಿ ಅವನ ಬಾಯಿಂದನ ಏನು ಅನ್ನಿಸ್ತಾರೋ ಅಂತಂದ್ರೆ, ಓಂ ನಮಃ ನರಸಿಂಹಾಯ ಅಂತೇಳಿ ಅಣಿಸಿ ಆ ಒಂದು ತೀರ್ಥವನ್ನು ತಮ್ಮ ಬೊಗಸೆಯಲ್ಲಿ ತೊಗೊಂಡು ಬರ್ತಾರೆ. ತೊಗೊಂಡು ಬಂದು ಆ ನೀರನ್ನು ತಮ್ಮ ಕೃಪಾದೃಷ್ಟಿಯಿಂದ ನೋಡಿ ಏನು ಮಾಡ್ತಾರೋ, ಅವನ ತಲೆ ಮ್ಯಾಲೆ ಹಾಕಿಬಿಡ್ತಾರೆ. ಆವಾಗ ಏನಾಕತ್ತಿ ಅಂದ್ರೆ, ತಲೆ ಮ್ಯಾಗ ಸಿದ್ಧಾರೂಢರ ಆಶೀರ್ವಾದ ಮಾಡಿ ಹಾಕಿ ಅವನ ತಲೆ ಮ್ಯಾಗ ಬಿಟ್ಟಂಥ ನೀರಿನಿಂದ ಆ ಮಾರ್ವಾಡಿ ಏನಾಕತ್ತಿ ಅಂದ್ರೆ ಅವನ ರೋಗ ನಿವಾರಣೆ ಆಗಿ ಹೋಕತಿ. ಆವಾಗ ಸ್ವಲ್ಪ ಸಮಯದೊಳಗೆ ಅವನ ಶರೀರ ಎಲ್ಲ ತಂಪಾಗಿ ಅಗ್ದಿ ಖುಷಿ ಆಕತಿ ಅವಂಗ. ಆವಾಗ ಆ ಮಾರ್ವಾಡಿ ಏನಂತಾನಂತಂದ್ರೆ, ಏನೋ ನನ್ನ ಪೂರ್ವ ಜನ್ಮದ ಪುಣ್ಯದ ಬಲ ಐತಿ, ಅದಕ್ಕೆ ಈ ಸಾಧುನನ ದೈವ ವೈದ್ಯನಾಗಿ ನರಸಿಂಹನ ರೂಪದವನ್ನು ಧರಿಸಿ ನನ್ನ ರೋಗ ಕಳೆದ ಅಂತೇಳಿ ತಿಳ್ಕೊಂಡು, ಗುರುವೇ ನಾ ಧನ್ಯ ಆದ್ನಿಪ್ಪ ಅಂತೇಳಿ ಸಿದ್ಧಾರೂಢರ ಸುತ್ತು ಕಡೆ ಕುಣಿದ ಕಾರ್ಯ ಏನು ಮಾಡ್ತಾನೋ, ಅವರ ಪಾದಕ್ಕೆ ನಮಸ್ಕಾರ ಮಾಡಿ ಅಲ್ಲಿದ್ದಂಥ ಊರು ಜನರಿಗೆ ಹೇಳ್ತಾನೆ, ಈ ಸಿದ್ಧಾರೂಢರನ್ನ ಊರು ತುಂಬ ಮೆರವಣಿಗೆ ಮಾಡಿ ತಂದ ನಮ್ಮ ಮನೆಗೆ ಹಚ್ಚ್ರಿ ಅಂತೇಳಿ ಹೇಳಿದಾಗ ಆ ಇದ್ದ ಊರು ಜನ ಎಲ್ಲ ಸಿದ್ಧಾರೂಢರ ಒಂದು ಮಹಾತ್ಮೆಯನ್ನು, ಒಂದು ಪವಾಡವನ್ನು ನೋಡಿದಂಥ ಜನ ಏನು ಮಾಡ್ತಾರೆ ಅಂತಂದ್ರೆ, ಅತಿ ಸಂತೋಷದಿಂದ ಮೋಜು ಮಜಗಳನ್ನು ಕೂಡಿಸ್ಕೊಂಡು ಏನು ಮಾಡ್ತಾರೋ, ಸಿದ್ಧಾರೂಢರನ್ನ ಆ ಊರಿನ ನಾಲ್ಕು ಬೀದಿಗಳಲ್ಲಿ ಮೆರೆಸಿ ಏನು ಮಾಡ್ತಾರೋ, ಕೊನೆಗೆ ಆ ಮಾರ್ವಾಡಿ ಮನೆಗೆ ತಂದ ಇಳಿಸ್ತಾರೆ. ಮನೆಗೆ ಬಂದಂಥ ಸಿದ್ಧಾರೂಢರನ್ನ ಮಾರ್ವಾಡಿ ಒಳಗೆ ಕರ್ಕೊಂಡೋಗಿ ಅವ್ರ ಪಾದ ಪೂಜೆ ಮಾಡಿ ಅವ್ರಿಗೆ ಮೃಷ್ಟಾನ್ನದ ಎಡೆಯನ್ನು ಮಾಡಿ ಊಟ ಮಾಡಿಸಿ ಅವ್ರಿಗೆ ವಿಶ್ರಾಂತಿ ತಗೊಳಕ್ಕೆ ಹೇಳಿ ಅವ ಹೇಳ್ತಾನೆ. ಅವಾಗ ಮಾರ್ವಾಡಿ ಅಂತಾನು, ಸದ್ಗುರುಗಳ, ನಾನು ಇಷ್ಟೆಲ್ಲ ಸಿರಿ ಸಂಪತ್ತು ಆಸ್ತಿ ಇದ್ರೂ ಇವತ್ತು ಈ ಒಂದು ರೋಗದಿಂದ ನನಗೆ ಯಾವ ಡಾಕ್ಟ್ರಿಂದಾಗಲಿ ಔಷಧಿಯಿಂದಾಗಲಿ ಗುಣ ಆಗಿದ್ದಿಲ್ಲ. ಅಂಥದ್ದನ್ನು ನೀವು ಕಳೆದಿರಿ ಅಂದಮ್ಯಾಗ ಈಗೇನು ನಾ ಜೀವ ಪಡ್ಕೊಂಡೇನಿ, ಈ ನಾ ಸುಂದರವಾಗಿರ್ತಕ್ಕಂಥ ಶರೀರ ಪಡ್ಕೊಂಡೇನಿ, ಇದು ನಂದಲ್ಲ ನಿಮ್ಮದೈತಿ. ಅದಕ್ಕೆ ಏನಪ್ಪ ಅಂತಂದ್ರೆ ಈ ಮನೆ, ಈ ಹೊಲ, ಈ ಸಿರಿವಂತಿಕೆ, ಈ ಬಂಗಾರ ಬೆಳ್ಳಿ, ಹೆಂಡ್ರು ಮಕ್ಕಳು ಎಲ್ಲನೂ ಎಲ್ಲ ಸಹಿತ ನಿಮ್ಮ ಚರಣಕ್ಕೆ ಅರ್ಪಣೆ ಮಾಡ್ತೀನಿ ನಾನು. ಅದಕ್ಕೆ ನೀವು ಇದನ್ನು ಸ್ವೀಕಾರ ಮಾಡಿರಿ ಅಂತ ಹೇಳ್ತಾನೆ. ಆವಾಗ ಸಿದ್ಧಾರೂಢರು ಅಂತಾರು, ನೋಡಪ್ಪ ಮಾರ್ವಾಡಿ, ಈಗ ಇದೆಲ್ಲ ನಿಂದಲ್ಲ, ನೀನು ಈ ಶರೀರ ಸಹಿತ ನಿಂದಲ್ಲ ಅನ್ನುವಂಥದ್ದು ಒಂದು ತಿಳುವಳಿಕೆ ನಿನ್ನಲ್ಲಿ ಬಂದೈತಪ್ಪ ಅಂದಾಗ ಏನಾಗಲಿ ಅಂತಂದ್ರೆ, ಇದೆಲ್ಲ ಏನು ನಿನ್ನ ಆಸ್ತಿ ಸಂಪತ್ತು ಐತಲ್ಲ, ಈಗ ನನ್ನ ಜೋಳಿಗೆಗೆ ಹಾಕಿಯಲ್ಲ, ಇದು ನಂದಾಗಿ ನಿನ್ನ ಹಂತ್ಯಕ್ಕೆ ಉಳೀಲಿ ಅಂತೇಳಿ ತಿಳ್ಕೊಂಡ ಅವ್ರು ಏನು ಸಿದ್ಧಾರೂಢರು ಆಶೀರ್ವಾದ ಮಾಡಿ ಏನು ಹೇಳ್ತಾರಪ್ಪ ಅಂತಂದ್ರೆ, ಏನು ನಿಂದು ಸಿರಿ ಸಂಪತ್ತೈತಿ, ಆಸ್ತಿ ಐತಿ, ಅದ್ರಾಗ ಅರ್ಧ ಭಾಗ ನಿನ್ನ ಮಕ್ಕಳು ಹೆಂಡ್ರಿಗೆ ಕೊಡ, ಉಳಿದ ಅರ್ಧ ಭಾಗ ಏನೈತಲ್ಲ ಅದನ್ನು ಬಡಬಗ್ಗರಿಗೆ ದಾನ ಮಾಡು ಅಂತೇಳಿ ಸಿದ್ಧಾರೂಢರು ಹೇಳ್ತಾರೆ. ಆವಾಗ ಮಾರ್ವಾಡಿ ಗುರುಗಳು ಹೇಳಿದಂತನ ತನ್ನ ಅರ್ಧ ಭಾಗವನ್ನು ಬಡವರಿಗೆ ದಾನದ ರೂಪವಾಗಿ ಎಲ್ಲವನ್ನು ಹಂಚಿಕೊಡ್ತಾನೆ. ಹಂಚಿಕೊಟ್ಟ ಅವತ್ತು ಸಮಾಧಾನದಿಂದ ಉಳಿದ. ಮರುದಿವಸ ಮಾರ್ವಾಡಿ ಸಿದ್ಧಾರೂಢರಿಗೆ ನಮಸ್ಕರಿಸಿ ಹೇಳ್ತಾನೆ, ಈ ಶರೀರ ಹೆಂಗೆ ಹುಟ್ಟತೈತಿ, ಹೆಂಗೆ ಬೆಳಿತೈತಿ ಮತ್ತು ಹೆಂಗೆ ಸಾಯ್ತೈತಿ ಅನ್ನುವಂಥ ವಿಚಾರ ನನಗೆ ತಿಳಿಸಿ ನಾನು ಉದ್ಧಾರ ಮಾಡಬೇಕು ದೇವ ಅಂತೇಳಿ ಬೇಡ್ಕೋತಾರೆ. ಆವಾಗ ಸದ್ಗುರು ಸಿದ್ಧಾರೂಢರು ಏನು ಮಾಡ್ತಾರೋ ಅಂತಂದ್ರೆ, ಈ ದೇಹ ಹೆಂಗೆ ಹುಟ್ಟಿತು, ಪಂಚಭೂತಗಳು ಹೆಂಗೆ ಹುಟ್ಟಿದವು, ಪಂಚಭೂತಗಳಿಂದ ಈ ಶರೀರ ಹೆಂಗೆ ಆತು ಅನ್ನುವಂಥದ್ದನ್ನು ನಾವು ನೀವು ನಾಳಿನ ಒಂದು ಪ್ರವಚನದೊಳಗೆ ಕೇಳೋಣ. ಯಾಕಂತಂದ್ರೆ ಈ ಪಂಚೀಕರಣ ವಿಷಯ ಸ್ವಲ್ಪ ವಿಸ್ತಾರವಾಗಿರೋದ್ರಿಂದ ಇವತ್ತು ಎಲ್ಲವನ್ನೂ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಈ ಒಂದು ಪಂಚೀಕರಣದ ವಿಷಯವನ್ನು ನಾಳಿನ ಒಂದು ಪ್ರವಚನದಾಗ ಕೇಳೋಣ ಅಂತೇಳಿ ಇವತ್ತಿನ ಪ್ರವಚನಕ್ಕೆ ಮಂಗಲವನ್ನು ಪಾಡೋಣ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೇ ಶಿವ, ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ.